ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತು ವಿಡಿಯೋದೊಳಗೆ ಕರ್ನಾಟಕ ರಾಜ್ಯ ಬಜೆಟ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊನ್ನೆ ದಿನ ಮಾರ್ಚ್ 7ರಂದು ನಮ್ಮ ಕರ್ನಾಟಕ ರಾಜ್ಯ ಬಜೆಟ್ ಮಂಡನೆ ಆಯಿತು ಸ್ನೇಹಿತರೆ. ಈ ಬಜೆಟ್ಗೆ ಸಂಬಂಧಪಟ್ಟಂತೆ ಈ ವರ್ಷದ ಬಜೆಟನ್ನು ಯಾರು ಮಂಡನೆ ಮಾಡಿದರು ಮತ್ತು ಈ ಬಜೆಟ್ನ ಒಟ್ಟು ಗಾತ್ರ ಎಷ್ಟಿದೆ, ಒಟ್ಟು ಆದಾಯ ಸಂಗ್ರಹ ಆಗಿದೆ, ವಿತ್ತೀಯ ಕೊರತೆ ಎಷ್ಟಿದೆ ಮತ್ತು ಯಾವ ಯಾವ ಇಲಾಖೆಗಳಿಗೆ ಎಷ್ಟು ಹಣಕಾಸು ನೆರವು ಸಿಕ್ಕಿದೆ, ಈ ರೀತಿಯಾಗಿ ಪ್ರತಿಯೊಂದು ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ರಾಜ್ಯ ಬಜೆಟನ್ನು ಸಂವಿಧಾನದ ಯಾವ ವಿಧಿಯ ಪ್ರಕಾರ ಮಂಡನೆ ಮಾಡ್ತಾರಪ್ಪ ಅಂದ್ರೆ ಸಂವಿಧಾನದ 202ನೇ ವಿಧಿಯ ಪ್ರಕಾರ ಮಂಡನೆ ಮಾಡ್ತಾರೆ. ಅಂದರೆ ದೇಶದ ಬಜೆಟನ್ನು ಸಂವಿಧಾನದ 112ನೇ ವಿಧಿಯ ಪ್ರಕಾರ ಮಂಡನೆ ಮಾಡ್ತಾರೆ ಸ್ನೇಹಿತರೆ. ರಾಜ್ಯ ಬಜೆಟನ್ನು ಸಂವಿಧಾನದ 202ನೇ ವಿಧಿಯ ಪ್ರಕಾರ ಮಂಡನೆ ಮಾಡ್ತಾರೆ. ಹಾಗಾದರೆ ಬಜೆಟನ್ನು ಮಂಡನೆ ಮಾಡೋರು ಯಾರಪ್ಪ ಅಂದ್ರೆ ಸಂಬಂಧಪಟ್ಟಂಥ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ದೇಶದ ಅಥವಾ ರಾಜ್ಯದ ಹಣಕಾಸು ಸಚಿವರು ಬಜೆಟನ್ನು ಮಂಡನೆ ಮಾಡ್ತಾರೆ. ಹಾಗಾದರೆ ನಮ್ಮ ಕರ್ನಾಟಕ ರಾಜ್ಯ ಬಜೆಟನ್ನು ಈ ವರ್ಷ ಯಾರು ಮಂಡನೆ ಮಾಡಿದ್ರಪ್ಪ ಅಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮತ್ತು ಹಣಕಾಸು ಸಚಿವರಾದ ಸಿದ್ದರಾಮಯ್ಯನವರು ಮಂಡನೆ ಮಾಡ್ತಾರೆ. ಈ ಸಿದ್ದರಾಮಯ್ಯನವರು ಮಂಡನೆ ಮಾಡಿದ ಎಷ್ಟನೇ ಬಜೆಟ್ ಇದು? 16ನೇ ರಾಜ್ಯ ಬಜೆಟ್ ಆಗಿದೆ ನೋಡಿ ಸ್ನೇಹಿತರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದ ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅವರೇ ನಮ್ಮ ಸಿದ್ದರಾಮಯ್ಯನವರಾಗಿರ್ತಾರೆ. ಈ ವರ್ಷದ ಬಜೆಟ್ ಗಾತ್ರ ಎಷ್ಟಿದೆ? 4,09,549 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಆಗಿದೆ ನೋಡಿ ಸ್ನೇಹಿತರೆ. ಎಷ್ಟು? 4,09,549 ಲಕ್ಷ ಕೋಟಿ ರೂಪಾಯಿ ಆಗಿದೆ. ಹೋದ ವರ್ಷದ ಬಜೆಟ್ ಗಾತ್ರ ಎಷ್ಟಿತ್ತು? 3.71 ಲಕ್ಷ ಕೋಟಿ ಇತ್ತು. ನೆಕ್ಸ್ಟು ಈ ವರ್ಷದ ಬಜೆಟ್ಗೆ ಒಟ್ಟು ಆದಾಯ ಸಂಗ್ರಹ ಎಷ್ಟಾಗಿದೆಪ್ಪ ಅಂದ್ರೆ ಇದರಲ್ಲಿ ಕಂದಾಯ ಮೂಲದಿಂದ ಎಷ್ಟು ಸಂಗ್ರಹ ಆಗಿದೆ ಅಂದರೆ ತೆರಿಗೆ ಮೂಲದಿಂದ ಎಷ್ಟಾಗಿದೆ? 2,08,100 ಲಕ್ಷ ಕೋಟಿ ರೂಪಾಯಿ ಆದಾಯ ತೆರಿಗೆ ಮೂಲದಿಂದ ಸಂಗ್ರಹವಾಗಿದೆ. ಇನ್ನು ಬಂಡವಾಳ ಅಂದರೆ ತೆರಿಗೆಯೇತರ ಮೂಲಗಳಿಂದ ಎಷ್ಟು ಸಂಗ್ರಹವಾಗಿದೆ? 16,500 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಎಷ್ಟು? 16,500 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ನೆಕ್ಸ್ಟು ಈ ವರ್ಷದ ಬಜೆಟ್ನಲ್ಲಿ ವಿತ್ತೀಯ ಕೊರತೆ ಎಷ್ಟು ಕಂಡುಬಂದಿದೆಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ್ದು ಫಿಸಿಕಲ್ ಡೆಫಿಸಿಟ್ ಎಷ್ಟಿದೆ? 90,428 ಕೋಟಿ ರೂಪಾಯಿ ಫಿಸಿಕಲ್ ಡೆಫಿಸಿಟ್ ಕಂಡು ಬಂದತ್ತ. ನೆಕ್ಸ್ಟು ಈ ವರ್ಷದ ನಮ್ಮ ರಾಜ್ಯದ ಒಟ್ಟಾರೆ GDP ಒಳಗೆ ವಿತ್ತೀಯ ಕೊರತೆ ಎಷ್ಟಿದೆ ಅಂತ ಅಂದಾಜಿಸಲಾಗಿದೆ? 2.9% ಅಷ್ಟಿದೆ ಅಂತ ಅಂದಾಜು ಮಾಡಲಾಗಿದೆ. ಹಾಗಾದರೆ ದೇಶದ ಎಷ್ಟಿದೆ ಅಂತ ಅಂದಾಜು ಮಾಡಲಾಗಿತ್ತು? 4.9% ಅಷ್ಟು ಇದೆ ಅಂತ ಅಂದಾಜು ಮಾಡಲಾಗಿತ್ತು ನೋಡಿ ಸ್ನೇಹಿತರೆ. ದೇಶದ ಕಂಪೇರ್ ಮಾಡಿದರೆ ರಾಜ್ಯದ ಭಾಳ ಬೆಟರ್ ಇದೆ ನೋಡಿ ಸ್ನೇಹಿತರೆ ವಿತ್ತೀಯ ಕೊರತೆ.
ನೆಕ್ಸ್ಟು ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಬಜೆಟ್ನ ಒಟ್ಟು ಗಾತ್ರ ಎಷ್ಟಿದೆ? 4,09,549 ಕೋಟಿ ರೂಪಾಯಿ ಇದೆ. ಹಾಗಾದರೆ ಇದರಲ್ಲಿ ಆದಾಯ ಯಾವ ಮೂಲಗಳಿಂದ ಸಂಗ್ರಹವಾಗಿದೆ ಅಂತ ಇಲ್ಲಿ ತೋರಿಸಿದ್ದಾರೆ. ಇದರಲ್ಲಿ ಸ್ವಂತ ತೆರಿಗೆ ಆದಾಯ ಎಷ್ಟು ಸಂಗ್ರಹವಾಗಿದೆ? 2,08,100 ಲಕ್ಷ ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಮತ್ತು ತೆರಿಗೆಯೇತರ ಮೂಲಗಳಿಂದ ಎಷ್ಟು ಸಂಗ್ರಹವಾಗಿದೆ? 16,500 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ತೆರಿಗೆಯೇತರ ಮೂಲಗಳಂದ್ರೆ ಯಾವಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸಾರ್ವಜನಿಕ ಕಂಪ್ನಿಗಳಿಂದ ಬಂದ ಆದಾಯ ಆಗಿರ್ಬೋದು ಮತ್ತು ಇವು ನಮ್ಮ ರಾಜ್ಯ ಸರ್ಕಾರ ಹೂಡಿಕೆ ಮಾಡಿರುತ್ತೆ ಅದರಿಂದ ಬಂದ ಡಿವಿಡೆಂಟ್ ಆಗಿರ್ಬೋದು. ಇದನ್ನು ತೆರಿಗೆಯೇತರ ರಾಜಸ್ವ ಅಂತ ಕರೀತಾರೆ. ನೆಕ್ಸ್ಟು ಎಷ್ಟು ಸಾಲ ತಂದಿದೆಯಪ್ಪ ಅಂದ್ರೆ 1,16,000 ಕೋಟಿ ರೂಪಾಯಿಯನ್ನು ನಮ್ಮ ರಾಜ್ಯ ಈ ವರ್ಷ ಸಾಲ ತೆಗೆದುಕೊಂಡು ಬಂದಿದೆ. ವಿತ್ತೀಯ ಕೊರತೆ ಎಷ್ಟಿತ್ತು? 90,000 ಸ್ನೇಹಿತರೆ. ಆದ್ರೆ ಎಷ್ಟು ಸಾಲ ತಂದಿದೆ? 1,16,000 ಕೋಟಿ ರೂಪಾಯಿಯನ್ನು ನಮ್ಮ ರಾಜ್ಯ ಈ ವರ್ಷ ಸಾಲವನ್ನು ಪಡೆದುಕೊಂಡು ಬಂದಿದೆ. ಒಟ್ಟು ಕೂಡಿ 4,09,549 ಕೋಟಿ ರೂಪಾಯಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಹಾಗಾದರೆ ಈ ಬಜೆಟ್ನ ಯಾವ ಯಾವ ಮೂಲಗಳಿಗೆ ಎಷ್ಟೆಷ್ಟು ಖರ್ಚು ಮಾಡಿದ್ರೆ ಅಂತ ತಿಳ್ಕೊತ ಹೋಗೋಣ. ರಾಜಸ್ವ ವೆಚ್ಚ ಎಷ್ಟಾಗಿದೆ ಈ ಸಲ? 3,11,739 ಕೋಟಿ ರೂಪಾಯಿ ರಾಜಸ್ವ ವೆಚ್ಚವಾಗಿದೆ ನೋಡಿ ಸ್ನೇಹಿತರೆ. ಅಂದ್ರೆ ರಾಜ್ಯದ ಎಲ್ಲ ಸಾರ್ವಜನಿಕ ಸೇವೆಗಳಿಗೆ ಖರ್ಚು ಮಾಡೋದು ಸ್ನೇಹಿತರೆ. ಇದು ಯಾವಾಗಿದ್ರೂ ಕಡಿಮೆ ಆಗಬೇಕು, ಇದೇ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಯಾವಾಗಿದ್ರೂ ಬಂಡವಾಳ ವೆಚ್ಚ ಹೆಚ್ಚಾಗಬೇಕು ಸ್ನೇಹಿತರೆ. ಅಂದರೆ ಬಂಡವಾಳ ವೆಚ್ಚ ಎಷ್ಟು ಹೆಚ್ಚಾದಷ್ಟು ಕಂಪ್ನಿಗಳು ಕ್ರಿಯೇಟ್ ಆದಷ್ಟು ಉದ್ಯೋಗ ಸಿಗ್ತವೆ. ಈ ರೀತಿಯಾಗಿ ಎಲ್ಲರೂ ಅನುಕೂಲವಾಗ್ತದೆ. ಆದ ಕಾರಣ ಯಾವಾಗಿದ್ರೂ ಬಂಡವಾಳ ವೆಚ್ಚ ಹೆಚ್ಚಾಗಬೇಕು ರಾಜ್ಯದಿಂದ. ಆದ್ರಿಂದ ರಾಜಸ್ವ ವೆಚ್ಚನ ಹೆಚ್ಚಾಗ್ಬಿಡ್ತೈತಿ ಇಲ್ಲಿ. ಹಾಗಾದರೆ ಬಂಡವಾಳ ವೆಚ್ಚ ಎಷ್ಟು ಹೆಚ್ಚಾಗಿ ಎಷ್ಟಿದೆ? 71,336 ಕೋಟಿ ರೂಪಾಯಿಯನ್ನು ಬಂಡವಾಳ ವೆಚ್ಚಕ್ಕೆ ಖರ್ಚು ಮಾಡಿದೆ ನಮ್ಮ ರಾಜ್ಯ ಸರ್ಕಾರ. ನೆಕ್ಸ್ಟು ಮೇಲ್ಗಡೆ ಸಾಲ ತೊಗೊಂಬಂದತ್ತಲ್ರಿ 1,16,000 ಕೋಟಿ. ಈ ಸಾಲ ತಂದಿದ್ದಕ್ಕೆ ಬಡ್ಡಿ ಪಾವತಿಯನ್ನು ಎಷ್ಟು ಮಾಡತ್ತಪ್ಪ ಅಂದ್ರೆ 26,474 ಕೋಟಿ ರೂಪಾಯಿಯನ್ನ ಸಾಲ ತಂದಿದ್ದಕ್ಕೆ ಬಡ್ಡಿ ಕೊಡಲಿಕ್ಕೆ ಹೋಗೈತೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಕೊರತೆ ಎಷ್ಟು ಕಂಡು ಬಂದಿದೆಪ್ಪ ಅಂದ್ರೆ ರಾಜಸ್ವ ಕೊರತೆ ಎಷ್ಟಿದೆ? 19,262 ಕೋಟಿ ರೂಪಾಯಿ ಕಂಡು ಬಂದ. ನೆಕ್ಸ್ಟು ವಿತ್ತೀಯ ಕೊರತೆ ಎಷ್ಟು ಕಂಡು ಬಂದಿದೆ? 90,428 ಕೋಟಿ ರೂಪಾಯಿ ಫಿಸಿಕಲ್ ಡೆಫಿಸಿಟ್ ಕಂಡು ಬಂದಿದೆ. ನೆಕ್ಸ್ಟು ಈ ಮೇಲ್ಗಡೆ ಆದಾಯ ಸಂಗ್ರಹವಾಗಿದೆಯಲ್ಲ, ಇದು ಯಾವ ಯಾವ ಮೂಲಗಳಿಂದ ಎಷ್ಟೆಷ್ಟು ಆದಾಯ ಸಂಗ್ರಹವಾಗಿದೆ ಅಂತ ಪೈಸೆಗಳ ರೂಪದಲ್ಲಿ ತಿಳ್ಕೊತ ಹೋಗೋಣ. ಇದರಲ್ಲಿ 1 ರೂಪಾಯಿಯಲ್ಲಿ 27 ಪೈಸೆಯನ್ನು ನಮ್ಮ ರಾಜ್ಯ ಸಾಲವನ್ನು ತೆಗೆದುಕೊಂಡು ಬಂದಿದೆ ನೋಡಿ ಸ್ನೇಹಿತರೆ. ಈ ವರ್ಷದ ಬಜೆಟ್ಗೆ ಎಷ್ಟು? 27 ಪೈಸೆಯನ್ನು ಸಾಲವನ್ನು ತೆಗೆದುಕೊಂಡು ಬಂದದ. ನೆಕ್ಸ್ಟು 52 ಪೈಸೆ ರಾಜ್ಯದ ತೆರಿಗೆ ಆದಾಯ ಮೂಲಗಳಿಂದ ಸಂಗ್ರಹಣೆ ಮಾಡಿದ್ದಾರೆ. ಎಷ್ಟು? 52 ಪೈಸೆಯನ್ನು. ನೆಕ್ಸ್ಟು 4 ಪೈಸೆಯನ್ನು ರಾಜ್ಯ ತೆರಿಗೆಯೇತರ ಆದಾಯಗಳಿಂದ ಗಳಿಸಿದ್ದಾರೆ, ಅಂದರೆ ಸಂಗ್ರಹಣೆ ಮಾಡಿದ್ದಾರೆ. ನೆಕ್ಸ್ಟು ಇನ್ನು 4 ಪೈಸೆಯನ್ನು ಕೇಂದ್ರ ಸರ್ಕಾರದ ಸಹಾಯಧನ ನೀಡಿದೆ ನೋಡಿ ಸ್ನೇಹಿತರೆ. ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಸಹಾಯಧನ 4 ಪೈಸೆ ನೀಡಿದೆ. ನೆಕ್ಸ್ಟು 13 ಪೈಸೆಯನ್ನು ಕೇಂದ್ರದ ಪಾಲಿನ ತೆರಿಗೆಯಿಂದ ಬಂದಿದೆ ಸ್ನೇಹಿತರೆ. ನಮ್ಮ ರಾಜ್ಯ ತೆರಿಗೆ ಕಟ್ಟಿರುತ್ತೆ ಕೇಂದ್ರ ಸರ್ಕಾರಕ್ಕೆ, ಅದರ ಪಾಲು ಎಷ್ಟು ಬಂದಿದೆ? 13 ಪೈಸೆಯಿಂದ ಸಂಗ್ರಹವಾಗಿದೆ. ಒಟ್ಟು ಟೋಟಲ್ ಆಗಿ 100 ಪೈಸೆ ಸಂಗ್ರಹವಾಗಿದೆ ಸ್ನೇಹಿತರೆ. ಹಾಗಾದ್ರೆ ಈ 100 ಪೈಸೆ ಸಂಗ್ರಹವಾದ ಆದಾಯವನ್ನು ಯಾವ ಯಾವ ಮೂಲಗಳಿಗೆ ಎಷ್ಟೆಷ್ಟು ಖರ್ಚು ಮಾಡಿದ್ರಂತ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ಇಲ್ಲಿ 18 ಪೈಸೆಯನ್ನು ಎದಕ್ಕೆ ಹೋಗಿದೆ? ಮೇಲ್ಗಡೆ ಸಾಲ ತಂದಿದ್ರಲ್ಲ 27 ಪೈಸೆ, ಅದರಲ್ಲಿ 18 ಪೈಸೆ ಸಾಲ ಮರುಪಾವತಿಗೆ ಹೋಗಿದೆ ನೋಡಿ ಸ್ನೇಹಿತರೆ. ಸಾಲ ತಂದಿದ್ದಕ್ಕೆ ಬಡ್ಡಿ ಕಟ್ಟಬೇಕಲ್ಲ, ಅದಕ್ಕೆ 18 ಪೈಸೆ ಖರ್ಚಾಗತ್ತೆ 1 ರೂಪಾಯಿದಲ್ಲಿ. ನೆಕ್ಸ್ಟು ಇನ್ನು 18 ಪೈಸೆಯನ್ನು ಎದಕ್ಕೆ ಖರ್ಚು ಮಾಡಿದ್ದಾರೆ? ಇತರ ಸಾಮಾನ್ಯ ಸೇವೆಗಳಿಗೆ ಖರ್ಚು ಮಾಡಿದ್ದಾರೆ. ನಮ್ಮ ರಾಜ್ಯ ಈ ಥರ ಫ್ರೀ ಗ್ಯಾರಂಟಿ ಯೋಜನೆ ಇರ್ಬೋದು, ಇನ್ನೂ ಹಲವಾರು ಯೋಜನೆಗಳಿದಾವೆ ನಮ್ಮ ರಾಜ್ಯ ಸರ್ಕಾರದ್ದು, ಅದಕ್ಕೆ 18 ಪೈಸೆಯನ್ನು ಖರ್ಚು ಮಾಡ್ತಾರೆ. ನೆಕ್ಸ್ಟು ಸಮಾಜ ಕಲ್ಯಾಣ ಇಲಾಖೆಗೆ ಸ್ನೇಹಿತರೆ, ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ? 15 ಪೈಸೆಯನ್ನು ಖರ್ಚು ಮಾಡಿದ್ದಾರೆ. ನೆಕ್ಸ್ಟು ಇತರ ಆರ್ಥಿಕ ಸೇವೆಗಳಿಗೆ 14 ಪೈಸೆಯನ್ನು ಖರ್ಚು ಮಾಡಿದ್ದಾರೆ. ನೆಕ್ಸ್ಟು ಇನ್ನು 14 ಪೈಸೆಯನ್ನು ಕೃಷಿ, ನೀರಾವರಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಲುವಾಗಿ ಖರ್ಚು ಮಾಡಿದ್ದಾರೆ. 10 ಪೈಸೆಯನ್ನು ಶಿಕ್ಷಣಕ್ಕೆ ಖರ್ಚು ಮಾಡಿದ್ದಾರೆ. 4 ಪೈಸೆಯನ್ನು ಆರೋಗ್ಯ ಇಲಾಖೆಗೆ ಖರ್ಚು ಮಾಡಿದ್ದಾರೆ. ನೆಕ್ಸ್ಟು 3 ಪೈಸೆಯನ್ನು ಇತರ ಸಾಮಾಜಿಕ ಸೇವೆಗಳಿಗೆ ಖರ್ಚು ಮಾಡ್ತಾರೆ. ಇನ್ನು 3 ಪೈಸೆಯನ್ನು ನೀರು ಪೂರೈಕೆ ಮತ್ತು ನೈರ್ಮಲ್ಯಕ್ಕೆ ಖರ್ಚು ಮಾಡಿದ್ದಾರೆ. ಟೋಟಲ್ ಆಗಿ 100 ಪೈಸೆಯನ್ನು ಈ ಎಲ್ಲ ಮೂಲಗಳಿಗೆ ಖರ್ಚು ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಈ ವರ್ಷದ ರಾಜ್ಯದ ತೆರಿಗೆ ಪ್ರಸ್ತಾವನೆ ಯಾವ ರೀತಿ ಇದೆ ಅಂತ ತಿಳ್ಕೊಂತ ಹೋಗೋಣ. ಅಂದರೆ ನಮ್ಮ ರಾಜ್ಯ ತೆರಿಗೆಯನ್ನು ಸಂಗ್ರಹ ಮಾಡುತ್ತಾ ಇದಲ್ಲ, ಅದು ಯಾವ ಯಾವ ಮೂಲಗಳಿಂದ ಎಷ್ಟೆಷ್ಟು ಸಂಗ್ರಹ ಮಾಡಿದೆ ಅಂತ ತಿಳ್ಕೊಂತ ಹೋಗೋಣ. ಇದರಲ್ಲಿ ವಾಣಿಜ್ಯ ತೆರಿಗೆ ಮೂಲದಿಂದ ಎಷ್ಟು ಸಂಗ್ರಹ ಮಾಡಿದೆ? 1,20,000 ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಿದೆ. ಅತಿ ಹೆಚ್ಚು ನಮ್ಮ ರಾಜ್ಯದ ಆದಾಯ ಯಾವ ಮೂಲಗಳಿಂದ ಬರುತ್ತಾ? ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಬರುತ್ತಾ. ನೆಕ್ಸ್ಟು ಅಬಕಾರಿ ಇಲಾಖೆಯಿಂದ 40,000 ಕೋಟಿ ರೂಪಾಯಿ ಆದಾಯವನ್ನು ಸಂಗ್ರಹ ಮಾಡಿದೆ. ನೆಕ್ಸ್ಟು ನೋಂದಣಿ ಮತ್ತು ಮುದ್ರಾಂಕದಿಂದ ಎಷ್ಟು ಸಂಗ್ರಹಣೆ ಮಾಡಿದೆ? 28,000 ಕೋಟಿ ರೂಪಾಯಿಯನ್ನು ಸಂಗ್ರಹಣೆ ಮಾಡಿದೆ. ನೆಕ್ಸ್ಟು ಮೋಟಾರು ಮತ್ತು ವಾಹನ ಇಲಾಖೆಯಿಂದ ಎಷ್ಟು? 15,000 ಕೋಟಿ ರೂಪಾಯಿನ ಆದಾಯ ಸಂಗ್ರಹಣೆ ಮಾಡಿದೆ. ನೆಕ್ಸ್ಟು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ 3,000 ಕೋಟಿ ರೂಪಾಯಿ ಆದಾಯವನ್ನು ಸಂಗ್ರಹಣೆ ಮಾಡಿದೆ. ನೆಕ್ಸ್ಟು ತೆರಿಗೆಯೇತರ ರಾಜಸ್ವದಿಂದ ಎಷ್ಟು ಸಂಗ್ರಹ ಆಗಿದೆ ಅಂದರೆ ಗಣಿ ರಾಯಲ್ಟಿಯಿಂದ 9,000 ಕೋಟಿ ಆದಾಯ ಸಂಗ್ರಹವಾಗಿದೆ. ನೆಕ್ಸ್ಟು ಈ ವರ್ಷದ ಬಜೆಟ್ನೊಳಗೆ ಯಾವ ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ಆದಾಯವನ್ನು ಹಂಚಿಕೆ ಮಾಡಿದೆ ಅಂತ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ಇಲ್ಲಿ 100 ರೂಪಾಯಿದಲ್ಲಿ 1 ರೂಪಾಯಿಯನ್ನು ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲಾಖೆಗೆ ಹಂಚಿಕೆ ಮಾಡಿದ್ದಾರೆ. ಅಂದರೆ ಎಷ್ಟು ರೂಪಾಯಿ? 3,977 ಕೋಟಿ ರೂಪಾಯಿ ನೀಡಿದೆ. ನೆಕ್ಸ್ಟು 2%ನ್ನು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗೆ ನೀಡಿದ್ದಾರೆ. ಎಷ್ಟು? 7,145 ಕೋಟಿ ರೂಪಾಯಿ ನೀಡಿದೆ. ನೆಕ್ಸ್ಟು ಇನ್ನೆರಡು ಪರ್ಸೆಂಟನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು? 8,275 ಕೋಟಿ ರೂಪಾಯಿ ನೀಡಿದ್ದಾರೆ. 3%ನ್ನು ಲೋಕೋಪಯೋಗಿ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು? 11,841 ಕೋಟಿ ರೂಪಾಯಿ ನೀಡಿದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟು 4%ನ್ನು ಸಮಾಜ ಕಲ್ಯಾಣ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು? 16,955 ಕೋಟಿ ರೂಪಾಯಿನ ಈ ಇಲಾಖೆಗೆ ನೀಡಿದ್ದಾರೆ. ನೆಕ್ಸ್ಟ್ 4%ನ್ನು ಕಂದಾಯ ಇಲಾಖೆಗೆ ನೀಡಿದ್ದಾರೆ. ಯಾವುದಕ್ಕೆ? ರೆವೆನ್ಯೂ ಇಲಾಖೆಗೆ ನೀಡಿದ್ದಾರೆ. ಎಷ್ಟು? 17,201 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು ಇನ್ನು 4%ನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನೀಡಿದ್ದಾರೆ. ಎಷ್ಟು? ಒಟ್ಟಾರೆ 17,473 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು 5%ನ್ನು ಒಳಾಡಳಿತ, ನೆಕ್ಸ್ಟು 5%ನ್ನು ಒಳಾಡಳಿತ ಮತ್ತು ಸಾರಿಗೆ ಇಲಾಖೆಗೆ ನೀಡಿದ್ದಾರೆ. ಎಷ್ಟು? 20,625 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು ಇನ್ನು 5%ನ್ನು ನಗರಾಭಿವೃದ್ಧಿ ಮತ್ತು ವಸತಿ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು ಅಮೌಂಟು? 21,405 ಕೋಟಿ ರೂಪಾಯಿನ ಈ ಇಲಾಖೆಗೆ ನೀಡಿದ್ದಾರೆ. ನೆಕ್ಸ್ಟ್ 5%ನ್ನು ನೀರಾವರಿ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು ಅಮೌಂಟು? 22,181 ಕೋಟಿ ರೂಪಾಯಿಯನ್ನು ನೀಡಿದ್ದಾರೆ. ನೆಕ್ಸ್ಟು 6%ನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು? 26,735 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು 6%ರಷ್ಟು ಇಂಧನ ಇಲಾಖೆಗೆ ನೀಡಿದ್ದಾರೆ. ಎಷ್ಟು ನೀಡಿದ್ದಾರೆ? 26,896 ಕೋಟಿ ರೂಪಾಯಿನ ಈ ಇಲಾಖೆಗೆ ನೀಡಿದ್ದಾರೆ. 8%ರಷ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು ಅಮೌಂಟು? 34,955 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು 10%ರಷ್ಟು ಶಿಕ್ಷಣ ಇಲಾಖೆಗೆ ನೀಡಿದ್ದಾರೆ. ಅಂದರೆ ಎಷ್ಟು ರೂಪಾಯಿ? 45,286 ಕೋಟಿ ರೂಪಾಯಿ ನೀಡಿದ್ದಾರೆ. ನೆಕ್ಸ್ಟು ಇನ್ನುಳಿದ 35%ರಷ್ಟು ಇತರ ಎಲ್ಲ ಇಲಾಖೆಗಳು ನೀಡಿದ್ದಾರೆ. ಅಂದರೆ ಎಷ್ಟು ನೀಡಿದ್ದಾರೆ? 1,49,857 ಕೋಟಿ ರೂಪಾಯಿನ ಈ ಎಲ್ಲ ಇತರ ಇಲಾಖೆಗಳೇ ನೀಡಿದ್ದಾರೆ. ನೆಕ್ಸ್ಟು ಈ ವರ್ಷದ ಬಜೆಟ್ನೊಳಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಾಲ್ತಿರುವ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ಅನುದಾನವನ್ನು ನೀಡಿದಾರಪ್ಪ ಅಂದ್ರೆ 51,034 ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಈ ವರ್ಷದ ಗ್ಯಾರಂಟಿ ಯೋಜನೆಗಳಿಗೆ. ಅಂದ್ರೆ 5 ಗ್ಯಾರಂಟಿ ಯೋಜನೆಗಳಿಗೆ ಯಾವ ಯಾವ ಯೋಜನೆಗೆ ಎಷ್ಟೆಷ್ಟು ಅನುದಾನವನ್ನು ನೀಡಿದಾರೆ ಅಂತ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟು ಹಣಕಾಸು ಮೀಸಲಿಟ್ಟಿದ್ದಾರೆ? 28,608 ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದಾರೆ. ಗೃಹಜ್ಯೋತಿ ಯೋಜನೆಗೆ ಎಷ್ಟು ಮೀಸಲಿಟ್ಟಿದ್ದಾರೆ? 10,100 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದಾರೆ. ನೆಕ್ಸ್ಟು ಶಕ್ತಿ ಯೋಜನೆಗೆ 5,300 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ನೆಕ್ಸ್ಟು ಅನ್ನಭಾಗ್ಯ ಯೋಜನೆಗೆ 6,500 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ನೆಕ್ಸ್ಟು ಯುವ ನಿಧಿ ಯೋಜನೆಗೆ 526 ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದಾರೆ.
ನೆಕ್ಸ್ಟು ಈ ವರ್ಷದ ಬಜೆಟ್ನೊಳಗೆ ರಾಜ್ಯದ GDP ಎಷ್ಟು ಬೆಳವಣಿಗೆ ಆಗುತ್ತಂತ ಅಂದಾಜು ಮಾಡಿದಾರೆ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊತ ಹೋಗೋಣ ಸ್ನೇಹಿತರೆ. ಇಲ್ಲೇ ಎಡಗಡೆ ರಾಜ್ಯದಿದೆ, ಬಲಗಡೆ ದೇಶದಿದೆ, ಎರಡನ್ನೂ ಕೂಡ ಕಂಪೇರ್ ಮಾಡ್ತಾ ತಿಳ್ಕೊತ ಹೋಗೋಣ. ಹಾಗಾದ್ರೆ ಮೊದಲೇದಾಗಿಲ್ಲಿ ರಾಜ್ಯದ GDP ಬೆಳವಣಿಗೆ ದರ ಎಷ್ಟಾಗುತ್ತಂತ ಅಂದಾಜು ಮಾಡಿದಾರೆ ಈ ಸಲ 7.4%ರಷ್ಟು ಆಗುತ್ತಂತ ಅಂದಾಜು ಮಾಡಿದಾರೆ. ಮತ್ತು ದೇಶದ ಎಷ್ಟಿದೆ? 6.4% ಬೆಳವಣಿಗೆ ಆಗುತ್ತಂತ ಅಂದಾಜು ಮಾಡಿದಾರೆ ನೋಡಿ ಸ್ನೇಹಿತರೆ. ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ದೇಶದ ಕಡಿಮೆ ಇದೆ ಬೆಳವಣಿಗೆ ದರ. ನೆಕ್ಸ್ಟು ಇದರಲ್ಲಿ ಕೃಷಿ ವಲಯ ಎಷ್ಟು ಬೆಳವಣಿಗೆ ಆಗುತ್ತಾ? ರಾಜ್ಯದ್ದು 4%ರಷ್ಟು ಬೆಳವಣಿಗೆ ಆಗಿದೆ ಮತ್ತು ದೇಶದ ಎಷ್ಟಿದೆ? 3.8%ರಷ್ಟು ಬೆಳವಣಿಗೆ ಆಗಿದೆ. ರಾಜ್ಯದ್ದೇ ಹೆಚ್ಚಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಕೈಗಾರಿಕಾ ವಲಯ, ಇದರಲ್ಲಿ ರಾಜ್ಯದ ಎಷ್ಟು ಬೆಳವಣಿಗೆ ಆಗುತ್ತಾ? 7.3%ರಷ್ಟು ಬೆಳವಣಿಗೆ ಆಗಿದೆ. ನೆಕ್ಸ್ಟು ದೇಶದ ಎಷ್ಟಿದೆ? 6.2%ರಷ್ಟು ಬೆಳವಣಿಗೆ ಆಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕೂಡ ನಮ್ಮ ರಾಜ್ಯ ಮುಂದಿದೆ. ನೆಕ್ಸ್ಟು ಸೇವಾ ವಲಯದೊಳಗೆ ರಾಜ್ಯದ GDP ಎಷ್ಟು ಬೆಳವಣಿಗೆ ಆಗಿದೆ? 7.9%ರಷ್ಟು ಬೆಳವಣಿಗೆ ಆಗಿದೆ. ನೆಕ್ಸ್ಟು ದೇಶದ್ದು 7.2%ರಷ್ಟು ಬೆಳವಣಿಗೆ ಆಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕೂಡ ದೇಶಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯನೇ ಹೆಚ್ಚಾಗಿದೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋದೇನಾದರೂ PDF ಬೇಕಾಗಿತ್ತಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಶೇರ್ ಮಾಡಿರ್ತೇನೆ, ಅದಕ್ಕೆ ಜಾಯ್ನ್ ಆಗಿ ಪ್ರತಿಯೊಂದು PDF ಅನ್ನು ನೀವು ಅಲ್ಲಿ ಪಡೆದುಕೊಳ್ಬಹುದು. Once again thank you.